ಫ್ರೆಂಡ್ಸ್ ನಮಸ್ಕಾರ. ಈಗ ಸುಗ್ರೀವ ಆನೆನ ನೀವು ನೋಡ್ತಾ ಇರಬಹುದು. ದುಬಾರೆ ಕ್ಯಾಂಪ್ ನ ಸುಗ್ರೀವ ಆನೆ ಕೂಡ ಇದೀಗ ದಸರಾಗೆ ಸೆಲೆಕ್ಟ್ ಆಗಿದ್ದು, ಎರಡನೇ ಬ್ಯಾಚ್ ನಲ್ಲಿ ಒಂದು ಸುಗ್ರೀವ ಆನೆ ಕೂಡ ಬರಲಿದೆ. ಮಹೇಂದ್ರ ಕೂಡ ಎರಡನೇ ಬ್ಯಾಚ್ ನಲ್ಲಿ ಬರ್ತಾನೆ, ಅದೇ ರೀತಿ ಸುಗ್ರೀವ ಕೂಡ ಎರಡನೇ ಬ್ಯಾಚ್ ನಲ್ಲಿ ಬರ್ತಿದ್ದಾನೆ. ಚೆನ್ನಾಗಿರುವಂತ ಆನೆ ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ಈತನಿಗೆ ಒಂದು ಪ್ರಾಮುಖ್ಯತೆಯನ್ನ ಕೊಟ್ಟು, ಆಮೇಲೆ ಟ್ರೈನಿಂಗ್ ನಲ್ಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಳಸ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಕ್ಯಾಪ್ಚರಿಂಗ್ ಆಗಿರ್ಬೋದು, ದಸರಾದಲ್ಲಾಗಿರ್ಬೋದು, ಒಳ್ಳೆ ರೀತಿಯಲ್ಲಿ ಅದ್ಭುತ ಆನೆಯಾಗಿ ಆತ ಕೂಡ ಭಾಗಿಯಾಗ್ತಾನೆ. ಯಾಕೆಂದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ನೋಡೋಕೆ, ಎಷ್ಟು ಅಟ್ರಾಕ್ಟಿವ್ ಆಗಿರುವಂತ ಆನೆ ಸುಗ್ರೀವ, ಹೆಸರೇ ಚೆನ್ನಾಗಿರುವಂತ ಆನೆ. ಸೊ ಹೀಗಾಗಿ ಈ ಒಂದು ಆನೆಗೆ ಇನ್ನಷ್ಟು ಜಾಸ್ತಿ ಪ್ರಾಮುಖ್ಯತೆ ಆಗಿರ್ಬೋದು, ಟ್ರೈನಿಂಗ್ ಅನ್ನ ಕೊಡ್ತಾ ಹೋಗ್ಬೇಕಾಗುತ್ತೆ. ಎರಡನೇ ಹಂತದಲ್ಲಿ ನೀವು ಮೈಸೂರಿನಲ್ಲಿ ಈ ಒಂದು ಆನೆನ ಕಾಣ ನೋಡ್ಬೋದು. ಸದ್ಯಕ್ಕೆ ಮೊದಲ ಹಂತದಲ್ಲಿ Abhimanyu ಟೀಮ್ ನಲ್ಲಿ ಬೇರೆ ಬೇರೆ ಆನೆಗಳಿದಾವೆ. ಇದು ಎರಡನೇ ಹಂತದಲ್ಲಿ ಅಂದ್ರೆ ಎರಡನೇ ಬ್ಯಾಚ್ ನಲ್ಲಿ ಸುಗ್ರೀವ ಬರುವಂತ. ಇಲ್ಲಿ ನೋಡ್ತಾ ಇದ್ದೀರಾ ಹರ್ಷ ಆನೆ, ತುಂಬಾ ಅಂದ್ರೆ ತುಂಬಾನೇ ಹಳೆ ಆನೆ, ಸಾಕಷ್ಟು ಚೆನ್ನಾಗಿರುವಂತ ಆನೆ. ಪ್ರಶಾಂತ್ ಆನೆ ಹಿಡಿತಾರ ಆ ಒಂದು ಟೈಮ್ ನಲ್ಲಿ 1987ರಲ್ಲಿ ಕ್ಯಾಪ್ಚರ್ ಮಾಡಿರುವಂತ ಹರ್ಷ ಆನೆ. ಸದ್ಯಕ್ಕೆ ಈ ಒಂದು ಹರ್ಷ ಆನೆ ಕೂಡ ಈಗ ದಸರಾಗೆ ಬರ್ತಾ ಇದೆ. ಆದ್ರೆ ಇದನ್ನ ರಿಸರ್ವ್ ಮಾಡಿದ್ದಾರೆ, ಕಾಯ್ದಿರಿಸಿದ್ದಾರೆ. ಅಂದ್ರೆ ಎಕ್ಸ್ಟ್ರಾ ಪ್ಲೇಯರ್ ತರ ಇದನ್ನ ಸ್ವೀಕರಿಸಿದ್ದಾರೆ. ಹರ್ಷ ಆನೆ ಸದ್ಯಕ್ಕಂತೂ ಡೈರೆಕ್ಟ್ ಆಗಿ ನಾವು ಇದನ್ನ ನೋಡಕ್ ಆಗೋದಿಲ್ಲ ದಸರಾ ಪ್ರೊಸೆಷನ್ ನಲ್ಲಿ. ಇದನ್ನ ಕಾಯ್ದಿರಿಸಿರೋದು ಅಂದ್ರೆ ಬೇರೆ ನಮ್ಮ ಒಂದು ಟೋಟಲ್ 14 ಆನೆ ಇದೆ ಅಲ್ವಾ, 14 ಆನೆಯಲ್ಲಿ ಯಾವ್ದಾದ್ರು ಒಂದು ಆನೆಗೆ ಹುಷಾರಿಲ್ಲ ಆಗಿರ್ಬೋದು, ಏನಾದ್ರು ತೊಂದ್ರೆ ಆದ್ರೆ ಮಾತ್ರ ಈ ಒಂದು ಹರ್ಷ ಆನೆನ ಬಳಸ್ಕೊಳ್ಳೋದು, ಇಲ್ಲಾಂದ್ರೆ ಆನೆನ ಬಳಸ್ಕೊಳ್ಳೋದಿಲ್ಲ. ಸೊ ಹೀಗಾಗಿ ದಸರಾ ಒಂದು ಮಹೋತ್ಸವದಲ್ಲಿ ಈ ಒಂದು ಆನೆನ ನೋಡಕ್ಕಾಗಲ್ಲ. ಕೇವಲ ಒಂದು ಅರಮನೆಯಲ್ಲಿ ಇರುತ್ತೆ ಹರ್ಷ ಆನೆ, ಅದೇ ಪ್ರೊಸೆಷನ್ ನಲ್ಲಿ ಈ ಒಂದು ಹರ್ಷ ಆನೆ ಬರೋದಿಲ್ಲ, ನಡೆಯೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಸಾರಥಿ ಅಂತ ಆನೆ, ಹೈಟ್ ಒಳ್ಳೆ ಹೈಟ್ ಇದೆ, ಸುಮಾರು ಒಂದು 10 ಅಡಿ ಇರುವಂತ ಆನೆ ಇದು. ಮುಂದಿನ ದಿವಸಗಳಲ್ಲಿ ಈ ಒಂದು ಆನೆನ ಟ್ರೈನ್ ಮಾಡಿ ದಸರಾಗೆ ಕರ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ, ಸೂಪರ್ ಇರುತ್ತೆ ಅಂತ ಹೇಳ್ಬೋದು. ಆ ಒಳ್ಳೆ ಏಜ್ ಕೂಡ ಇದೆ, ಏನಿಲ್ಲ ಅಂದ್ರೆ ಒಂದು 35 ವರ್ಷ ಅಥವಾ 40 ವರ್ಷದ ಒಳಗೆ ಇರ್ಬೋದು. ಮತ್ತೆ ಬಹಳಷ್ಟು ಚೆನ್ನಾಗಿ ಹೈಟ್ ಇರುವಂತಹ ಕಾರಣ ಎತ್ಕಾಣತ್ತೆ ಒಂದು ಒಳ್ಳೆ ಲಕ್ಷಣ ಇರುತ್ತೆ. ಆದ್ರೆ ಈ ವರ್ಷ ಏನು ದಸರಾ ಸೆಲೆಕ್ಷನ್ ಪ್ರೊಸೆಸ್ ನಲ್ಲಿ ಸಾರಥಿ ಆನೆ ಸೆಲೆಕ್ಟ್ ಆಗ್ಲಿ, ಯಾಕಂದ್ರೆ ಇನ್ನ ಟ್ರೈನಿಂಗ್ ಅವಶ್ಯಕತೆ ಇದೆ, ಬೇರೆ ಆನೆಗಿಂತ ಹೆಚ್ಚಿನ ಟ್ರೈನಿಂಗ್ ಈ ಒಂದು ಸಾರಥಿ ಆನೆಗೆ ಬೇಕು. ಸೊ ಹೀಗಾಗಿ ಒಂದು ಆನೆನ ಸದ್ಯಕ್ಕಂತೂ ಸೆಲೆಕ್ಟ್ ಮಾಡಿಲ್ಲ. ಅಪ್ಕಮಿಂಗ್ ಮುಂದಿನ ವರ್ಷಗಳಲ್ಲಿ ಏನಾದ್ರೂ ಅದ್ಭುತವಾಗಿಯೂ ಕೂಡ ಇದೊಂದು ಟ್ರೈನಿಂಗ್ ಮಾವುತರ ಕೊಟ್ರೆ ಈ ಒಂದು ಆನೆ ಖಂಡಿತವಾಗಿಯೂ ಕೂಡ ಸೆಲೆಕ್ಟ್ ಆಗುತ್ತೆ. ಸೆಲೆಕ್ಟ್ ಆದ್ರೆ ಇನ್ನಷ್ಟು ಚೆನ್ನಾಗಿರುತ್ತೆ, ಸಾರಥಿ ಆನೆನ ನಾವು ಕಾಣ್ಬೋದು. ಈ ವರ್ಷ Arjuna ನ ನಾವು ನೋಡಕ್ಕಂತೂ ಸಾಧ್ಯ ಇಲ್ಲ, ಯಾಕೆಂದ್ರೆ ಅವನ ಒಂದು ನೆನಪು ಅಜರಾಮರ. ಬಳ್ಳೆ ಕ್ಯಾಂಪ್ನಿಂದ ಡೈರೆಕ್ಟ್ ಆಗಿ ಪ್ರತಿ ವರ್ಷವೂ ಕೂಡ ಅರಮನೆಗೆ ಬರ್ತಾ ಇದ್ದ, ದಸರಾದಲ್ಲಿ ಭಾಗಿಯಾಗ್ತಿದ್ದ Arjuna ಫಸ್ಟ್ ಒಂದು ಆತನ ಒಂದು ಸ್ಥಾನ ಇರೋದು ಯಾವಾಗ್ಲೂ ಕೂಡ. ಆತ ರಿಟೈರ್ಮೆಂಟ್ ಆದ್ರೂ ಕೂಡ ಬಂದು ನಿಶಾನಿಗೆ ಕೆಲಸ ಮಾಡ್ತಾ ಇದ್ದ. ಆದ್ರೆ ಈ ವರ್ಷ Arjuna ಇಲ್ಲ. ಕಳೆದ ವರ್ಷ Arjuna ಇದ್ದ, ಈ ವರ್ಷ Arjuna ಇಲ್ಲ. ನಿಜಕ್ಕೂ ಕೂಡ Arjuna ನಿಲ್ಲದ ಒಂದು ದಸರಾ ತುಂಬಾ ಅಂದ್ರೆ ತುಂಬಾ ಮಿಸ್ ಮಾಡ್ಕೊಳ್ತೀವಿ. ಸತತ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ಕೊಂಡ್ ಬಂದಿರುವಂತ ಅದ್ಭುತ ಆನೆ ಆ ಕಾರ್ಯಾಚರಣೆಯ ಒಂದು ಟೈಮ್ ನಲ್ಲಿ ಏನಾಯ್ತು ಅಂತ ಗೊತ್ತಿದೆ. ಸೊ ಈಗ ಡಿಸೆಂಬರ್ ಬಂದ್ರೆ ಒಂದು ವರ್ಷ ಆಗುತ್ತೆ. ಈ ವರ್ಷದ ದಸರಾದಲ್ಲಿ Arjuna ಇರೋದಿಲ್ಲ, ಅದು ತುಂಬಾನೇ ಪ್ರತಿಯೊಬ್ಬರಿಗೂ ಕೂಡ ಬೇಸರ ಇದೆ. ನೋಡ್ತಾ ಇರ್ಬೋದು ನಮ್ಮ ಒಂದು ದುಬಾರೆ ಕ್ಯಾಂಪ್ ನಲ್ಲಿ ಯಾವ ರೀತಿ ವಿಶ್ವ ಆನೆಯ ದಿವಸವಾದಂತ ಪ್ರಯುಕ್ತ ಎಷ್ಟು ಚೆನ್ನಾಗಿ ಪೂಜೆಯನ್ನ ಮಾಡಿದ್ದಾರೆ, ಹೂವಿನ ಅಲಂಕಾರ ಮಾಡಿದ್ದಾರೆ ಆನೆಗಳಿಗೆ ಅಂತ ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಪ್ರತಿ ವರ್ಷವೂ ಕೂಡ ಈ ಒಂದು ಅಲಂಕಾರ ಆಮೇಲೆ ಆನೆಗಳಿಗೆ ಪೂಜೆ ಆಗಿರ್ಬೋದು ಕೂಡ ಮಾಡೇ ಮಾಡ್ತಾರೆ. ಈ ಒಂದು ವಿಶ್ವ ಆನೆಯ ದಿವಸವನ್ನ ಮಿಸ್ ಮಾಡೋದೇ ಇಲ್ಲ. ಕಂಪ್ಲೀಟ್ ಆಗಿ ಅಲ್ಲಿ ಮಾವುತರಿಗೆ ಒಂದು ಸಪರೇಟ್ ಊಟದ ವ್ಯವಸ್ಥೆ ಆಗಿರ್ಬೋದು, ಎಲ್ಲಾ ಕಡೆ ತುಂಬಾನೇ ಗ್ರ್ಯಾಂಡ್ ಆಗಿಯೇ ಮಾಡ್ತಾರೆ. ಪ್ರತಿಯೊಂದು ಕ್ಯಾಂಪ್ ನಲ್ಲೂ ಕೂಡ ಅಷ್ಟೇ. ಅದೇ ರೀತಿ ಈ ಒಂದು ಕ್ಯಾಂಪ್ ನಲ್ಲೂ ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿ ಒಂದು ಫಂಕ್ಷನ್ ಅನ್ನ ಮಾಡಿದ್ದಾರೆ. ಬಹಳಷ್ಟು ಖುಷಿಯ ಸಂಭ್ರಮ. ಜೊತೆಗೆ ದಸರಾ ಕೂಡ ಹತ್ರಕ್ಕೆ ಬರ್ತಾ ಇದೆ.